ಎಲ್ಲರಿಗೂ ನಮಸ್ಕಾರ. Kannada G K time ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಕೇಳೋ ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಈ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ನಿಮ್ಮ ಮೊದಲ ಪ್ರಶ್ನೆ ಹೀಗಿದೆ.
ಭಾರತದ ಯಾವ ರಾಜ್ಯವನ್ನು "ಸಾಂಬಾರ್ ಉದ್ಯಾನ" ಎಂದು ಕರೆಯುತ್ತಾರೆ? ನಿಮ್ಮ options: A Andhra Pradesh, B Karnataka, C Kerala. ಸರಿಯಾದ ಉತ್ತರ ಸಿ ಕೇರಳ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಹೆಸರೇನು? ನಿಮ್ಮ options: A NASA, B E S A, C ISRO. ಸರಿಯಾದ ಉತ್ತರ ಇಸ್ರೋ. ಟೆನ್ನಿಸ್ನಲ್ಲಿ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ನಿಮ್ಮ options: A Mahesh Bhupathi, B Sania Mirza, C Saina Nehwal. ಸರಿಯಾದ ಉತ್ತರ ಸಾನಿಯಾ ಮಿರ್ಜಾ. ಯಾವ ಭಾರತೀಯ ರಾಜ್ಯವನ್ನು ದೇವರ ಸ್ವಂತ ದೇಶ ಎಂದು ಕರೆಯುತ್ತಾರೆ? ನಿಮ್ಮ options: A Kerala, B Andhra Pradesh, C Jammu Kashmir. ಸರಿಯಾದ ಉತ್ತರ ಎ ಕೇರಳ. ಭಾರತದ ಮೊದಲ ಉಪಗ್ರಹದ ಹೆಸರೇನು? ನಿಮ್ಮ options: A Rohini, B Aryabhata, C Bhaskara. ಸರಿಯಾದ ಉತ್ತರ ಬಿ ಆರ್ಯಭಟ.
ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.